100 ವರ್ಷ ಬದುಕದವ್ರು ನಮ್ಮ ಈ ಹಿಂದೆ ಹಿರಿಯರು ಹಾರ, ನಮ್ಮ ಸಿದ್ದಣ್ಣ ಇಟ್ಟಿಗೆ ಅಂತವ್ರು ಆಲಿ, ನಮ್ಮ ಶಿರ್ವಾಳ ಗೌಡ್ರು ಅಂತವ್ರು ಆಲಿ. ಯಾಕಂದ್ರೆ 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಕರುವ, 60ಕ್ಕೆ ಮರುವ, 70ಕ್ಕಾಗಿ, 80ಕ್ಕೆ ಹೋಗಿ, 90ಕ್ಕೆ ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ. ದೇಸಾಯರ ಈಗ 100 ವರ್ಷ ಬದುಕದು ಹೋಗ್ಯದ. ಕಿಲಿ ಕುಂತಾರ ಶರಣರು ನೋಡ್ಲಿ, ಅನ್ನ ಬ್ಯಾಳಿ ಕಂಪ್ನಿದು ಪಾನಿಪುರಿ. 50 ವರ್ಷ ಬಂದು ಹಾಫ್ ಸೆಂಚುರಿ ಸತೀಶ್ ಪಾಟೀಲ್ ಅವರೇ. 10ಕ್ಕೆ ಆಪಾರ, 20ಕ್ಕೆ ಸುಪಾರ, 30ಕ್ಕೆ ಸುಗಾರ, 40ಕ್ಕೆ ಜಾಮಾರ, 50ಕ್ಕೆ ಡಮಾರ. ಈಗ ಎಲ್ಲಿ ರೊಟ್ಟಿ ಮಾಡ್ತೀರಿ? ಹ್ಞೂ ರೀ, ನಮ್ಮ ಅಜ್ಜಿ ಮಾಡೋ ರೊಟ್ಟಿ ನಮ್ಮ ಅಜ್ಜಗನ ಜಗ ಜಟ್ಟಿ, ನಮ್ಮ ಅವ್ವ ಮಾಡೋ ರೊಟ್ಟಿ ನಮ್ಮ ಅಪ್ಪಗನ ಗಟ್ಟಿ, ನಾನು ಹೆಂಡತಿ ಮಾಡಲಿ ಇಟ್ಟಿ ಕೊಡ, ನಾಗಿನ ಪ್ಲಾಟಿಗೆ ಕೊಡ. ಅನ್ನ ಬ್ಯಾಳಿ ಉಣೋದು, ವಾಕಿಂಗ್ ಮಾಡೋದು. ಹಾಂ, ಅದಕ್ಕೆ ನಾ ಇಲ್ಲ 10 ನಿಮಿಷದ ಮುಗಿಸ್ತೀನಿ. 15-20 ನಿಮಿಷ ಅಂದ್ರೆ ಮತ್ತೆ ಕೆಮ್ಮಿದ್ರೆ ಗುಮ್ತಾರ ನನ್ನ ಪಕ್ಕ ಗೊತ್ತಾಗ್ಯದ. ಹ್ಞೂ, ಯಾವನ ಪ್ರವಚನ ಮಾಡಕತ್ತ ಸಾಕಾಯ್ತತ್ರಿ ಅಮ್ಮರಿ ಕೆಮ್ಮಲ್ ಕತ್ನತ್ತ. ತಮ್ಮ ನೀ ಕೆಮ್ಮದ್ರಾಕ ನಾ ಗುಮ್ಮದ್ರ ಬಿಡೋಣ, ಹಿಂದೆ ಯಾರು ಗುಡುಗಲ್ ತೊಗೊಂಬರಂಗಿರಿ ಮತ್ತ. ಹಾಂ, ಅದಕ್ಕೆ ಜ್ಯೋತಿರ್ಲಿಂಗೇಶ್ವರ ಮಹಾರಾಜ್ ಕಿ. ಯೋ ಎಲ್ಲದ್ರ ನೀವೇ ಮುಂದಿಲ್ಲ. ಹಬ್ಬ ಮಾಡ್ಲಿಕ್ಕೂ ನೀವೇ ಮುಂದ, ಹುಣ್ಣಿ ಮಾಡ್ಲಿಕ್ಕೂ ನೀವೇ ಮುಂದ, ಲಗ್ನದಾಗೂ ನೀವೇ ಮುಂದ, ಪುರಾಣದಾಗೂ ನೀವೇ ಮುಂದ, ಒಂದು ಮನಿ ಎರಡು ಮನಿ ಮಾಡಕ್ಕೂ ನೀವೇ ಮುಂದ, ಜಗ ಆಡಕ್ಕೂ ನೀವೇ ಮುಂದ, ಊಟ ಮಾಡಕ್ಕೆ ಎಲ್ಲಕ್ಕಿನ ಮುಂದ. ನಾವು ಗಣಸು ಕೂತೀವಿ ಸುಮ್ಮ ಸುಂದ, ನಮಗ್ ಬಾಯಿ ಮಾಡಿ ಪೂರ ಬಂದ. ಕಿಲ್ಲಾಗಲೇ ಯಾರ ಒಂದು 2000 ರೂಪಾಯಿ ಪಟ್ಟಿ ಕೊಟ್ಟು ಕಾಲಿ ಹಾಕೋರತ್ತ ನೀ ಮನಿ ನಡಿ ಅಂದ್ರು ಕಣ್ಣಕ್ಕಿತ್ರು. ಆ ಕಾಕ ಮನೆಗೆ ಬಿಟ್ಟ ಅಂತಳ ಮನೆಗೆ ಹೋತಾನ, ಹನುಮಂತರ ಗುಡಿಗೆ ಹೋತಾನು. ನಿಮಗೆ ಕೇಳೇ ಪಟ್ಟಿ ಕೊಡ್ಬೇಕು ನಾವು, ನಿಮಗೆ ಕೇಳೇ ನಮಗೆ ಅವ್ರು ಆಯ್ಕೆ ಮಾಡಬೇಕು. ಅವ್ರ ಮೇಲೆ ಒಂದು ಗುಟ್ಕ ಚೀಟದ ಒಂದು ಗಣೇಶ ಗಟ್ಟಿ ನಿಂಬೆಲ್ಲದ ಕೀಲಿ ಕೆಮ್ಮುದ್ರೆ ಗುಮ್ಮತ್ತಿ ನಮ್ಮನ್ನು ಮೂಲೆ ಹಾಕಿ ಮುತ್ಯಾರು. ಮೊದಲ ಅವ್ರ ಶಿಷ್ಯರು, ನಾವು ಹೆಂಡ್ರ ಶಿಷ್ಯರು, ಆಮೇಲೆ ನಿಮ್ಮ ಶಿಷ್ಯರು. ಹ್ಞೂ, ಅದಕ್ಕೆ ಇನ್ನೂ ಹೇಳ್ಬೇಕಂದ್ರೆ ಆ 3 ಮಂದಿ ಹೆಣ್ಮಕ್ಳು ಟ್ರೈನಾಗ ಹೊಂಟ್ರಿ ಸರ್. ಟ್ರೈನಾಗ ಹೊಂಟಾರ 3 ಮಂದಿ ಕಲ್ಲಮ್ಮ ಎಲ್ಲಮ್ಮ ಹತ್ರ 3 ಮಂದಿ ಮಲ್ಲಮ್ಮ ಕೂತಾರ. ಅವ್ರವ್ರ ವಯಸ್ಸು ಲೆಕ್ಕ ಮಾಡಕತ್ರತ್ರಿ ಸರ್. ಅಯ್ಯೇ ಕಲ್ಲಮ್ಮಕ್ಕ ನಿನಗೆ ಏಟು ವಯಸ್ಸು ಹತ್ತು ಕೇಳಿದ್ರತ್ತ. ಆಕಿ ಕಲ್ಲಮ್ಮಕ್ಕ ಅಂತ ಆಕಿ 50 ಇದ್ದತ್ತ. ಅಯ್ಯೇ ಕೋಡಿ ನನಗೆ ಈಗ 40 ಅಂದ್ರತ್ತ. ಈಕಿ ಮಲ್ಲಮ್ಮಕ್ಕ ಕೇಳಿದ್ರತ್ತ. ಅಯ್ಯೇ ಮಲ್ಲಮ್ಮಕ್ಕ ನಿನಗೇಟ ವಯಸ್ಸು ಅಂದ್ರತ್ತ. ಆಕಿ 40 ಇದ್ದತ್ತ. ಅಯ್ಯೇ ಕೋಡಿ ನನಗೆ ಈಗ 30 ಅಂದ್ರತ್ತ. ಈಕಿ ಲಾಸ್ಟ್ ಎಲ್ಲಮ್ಮ ಕೂತಿಳಲ್ರಿ, ಆಕಿ 30 ಇದ್ವತ್ತ. ಏ ಎಲ್ಲಮ್ಮಕ್ಕ ನಿನಗೇಟ ವಯಸ್ಸತ್ ಕೇಳಿದ್ರತ್ತ. ಏ ಅಕ್ಕ ಆಕಿ ಆಕಿನೂ 10 ಕಡಿಮೆ ಮಾಡಿ 30 ಇದ್ವಲ್ಲ. ಅಯ್ಯೇ ಕೋಡಿ ನನಗೆ ಈಗ 20 ಅಂದ್ರತ್ತ. ಅಲ್ಲಿ ಮ್ಯಾಲ ಬಂದು ನಮ್ಮ ರಾಮಲಿಂಗ ಟೆಂಟ್ ಹೌಸ್ ಮಾಲಕನಲ್ಲಿ ಮ್ಯಾಲ ಮಕ್ಕೊಂಡಿದ್ದ ಬೆಂಗ್ಳೂರಿಗೆ ಹೋಗಿದ್ದ ಟ್ರೈನ್ನಾಗ ರೀ. ದಪ್ಪತ್ತು 3 ಮಂದಿ ತೊಡೆ ಮೇಲೆ ಕಡ್ಕೊಂಡ್ ಬಿದ್ನತ್ತ. ನೀ ಯಾರನ್ನತ್ತ, ನಾ ಏನೇ ಹುಟ್ಟಿದ ಅಂದತ್ತ. ನೀ ಹುಟ್ಟಿದಿ.
ಈಗಿನ ಕಾಲಕ್ಕೆ ಜಾತಿ ರಾಜಕೀಯ ಬಿಟ್ಟು ಗುರುವಿನ ಮಕ್ಕಳು ಅವು ಕೇಳಬಾರ್ದು. ವಯಸ್ಸ ರಾಜಕೀಯ ಮತ್ತು ಜಾತಿ ಕೇಳಿ ಸಿಟ್ಟು ಬರ್ತದ್ರಿ. ಯಾಕ್ರಿ ಅದು ಮಾನ್ಯ ಒಂದು ಇಲ್ಲೊಬ್ರು ಬರ್ತಡೇ ಮಾಡಿದ್ರಲ್ರಿ, ಇಬ್ರು ಗಂಡ ಅಂತ ಇಲ್ಲಿ ಊಟನೇ ಮಾಡ್ಲಿಲ್ರಿ ಅವರೇ, ಮನೆಗೆ ಹೋಗ್ಯಾರ. ಅದು ಮರುದಿವ್ಸ ಮುಂಜಾನೆ ಗೊತ್ತಾಗಿದೆ, ನಿಮ್ಗೆ ಗೊತ್ತಾಗಿಲ್ಲ. ಮನೆಗೆ ಹೋಗೋಟಿಗೆ ಎಲ್ಲ ಅಡುಗೆ ಮಾಡೇ ಇಟ್ಟು ಬಂದಾರ, ರೊಟ್ಟಿ ಪಲ್ಯ ಅನ್ನ ಸಾರ ಚಪಾತಿ. ಮನ್ಯಾಗ ಹೋಗ್ಯಾನಂತ ಹೆಂಡತಿಗೆ, ಏ ಕೊಡಿ ಇಲ್ಲಿ ಬಾ ಅಂದ. ಯಾಕ? ನನ್ನ ಬಾಯ ನೀ ಇಡಬೇಕು, ನಿನ್ನ ಬಾಯ ನಾ ಇಡ್ಬೇಕು. ಏ ಕೊಡಿ, ಮೂರು ಮಕ್ಳು ಹಡ್ದಿ ಮಣ್ಣಾಗಿರಿ, ಇದ್ಯಾಕೆ ಬೊಗಸಿ ಅಂದತ್ತ. ಏ ಇವತ್ತು ಉಣಂಬ ಅನ್ನತ್ತ. ಆಯ್ತು, ದೊಡ್ಡದೊಂದು ತಾಡ್ ತಂದಿಟ್ಟಿಂತ ಲೈಟ್ ಇಳಿಬಿಟ್ಟು ಇಬ್ರು ಎದ್ರ ಬೆದ್ರ ಕೂತ್ರು. ಮತ್ತೇನಂತಾನ, ಇಬ್ರು ತುತ್ತು ಮಾಡಿ ನನ್ನ ಬಾಯ ನೀ ಇಡಬೇಕು, ನಿನ್ನ ಬಾಯ ನಾ ಇಡುವ. ಅವರು ಅಕ್ಕೋರು ಗಟ್ಟಿ ಜೀವನ ಮಾಡಿ ರೊಟ್ಟಿ ಪಲ್ಯ ಚಟ್ನಿ ಖಾರ ತೊಗೊಂಡು ತುತ್ತು ಮಾಡಿ ಅವ್ರ ಬಾಯಾಗ ಇವ್ರು ಇಡ್ಬೇಕಂದ್ರೆ ದೇಸಾಯರೇ, ಇವ್ರ ಬಾಯಾಗ ಅವ್ರ ಪಟ್ನೆ ಕರೆಂಟ್ ಇರ್ತದ, ಅದ್ರ ಕಣ್ಣಾಗ ಇದು ಒತ್ತಾತಿರಕ ಬೆಳಗನ ಉಳಿಲತ್ತ ಅವತ್ತು. ಅದಕ್ಕೆ ಮುತ್ತರ್ ದಾಸೋಗ ಬಂದ್ ಮಾಡ್ರಕ್ ಹಿಂಗೆ ಕಣ್ಣು ಹಾಕೋತ್ರ ಅಂತೇಳಿ ಲಾಟಿಗಿಟ್ರೆ ಅದು ಮಧ್ಯಾಹ್ನದಾಗ ಹುಗ್ಗಿ ಸೋರ್ಸ್ಕೊತೋಣ ಅದು. ಅವಾಗ ಹೇಮರೆಡ್ಡಿ ಮಲ್ಲಮ್ಮಗ ಭಕ್ಕತ್ ಒದ್ದಳತ್ರ ಅವ್ರ ಅತ್ತಿ ಪದ್ಮಾವತಿ. ಮಲ್ಲವ ನಿನ್ನ ಸಿಟ್ಟೆ ಇಲ್ಲತ್ತಕ್ಕೆ ಭಕ್ಕತ್ ಒದ್ದಳತ್ತ ಒದೇನ. ಮತ್ತ ನಮ್ಮ ಮಲ್ಲಮ್ಮ ಜಾಡ್ಸ್ಕೊಂಡ್ ಬಿದ್ದಳಲ್ಲ, ಮತ್ತ ಅವ್ರ ಅತ್ತಿ ಬಂದು ಕಾಲು ಒತ್ಲಕತ್ತ, ಮತ್ತ ಪಲಂಗ್ ಮೇಲೆ ಮಕ್ಕೊಂಡಳು. ಮಲ್ಲವ ನಿನ್ನ ಸಿಟ್ಟೆ ಇಲ್ಲಲ್ಲ, ಮತ್ತ ಬಂದು ನನ್ನ ಕಾಲಿಗೆ ಒತ್ಲಕತ್ತೆ ಅಂದ್ರೇನೆ ಮಲ್ಲಮ್ಮ ಅಂದ್ಳತ್ರ ಅವರೇ ಏನಂತ, ಅತ್ತಿರಿ ನೀವೆಲ್ಲ ನಮ್ಮ ಭಕ್ಕ ಅಂತ ಒದ್ದೀರಿ, ನಿಮ್ದೇ ಮೊಳಕಾಲು ಚಳ್ಕೊಂಡದು ಏನು ತೊಡಿ ಬ್ಯಾನ್ ಆಗ್ಯದು, ಅದಕ್ಕೆ ನಾ ಸೇವಾ ಮಾಡ್ಬೇಕಂತ ಹೇಳಿಕೆ ಕಾಲು ಒತ್ತಲ್ಕತ್ತೀನಿ ಅಂತ ಅಂದ್ಬಿಡ್ರಿ. ಅವಾಗ ಮಲ್ಲಮ್ಮ, ಯಾಕ್ರಿ ಅವರೇ ಈಗ ನಿಮ್ಮ ಸ್ವಸ್ಥರಿಗೆ ಅದು ನೋಡ್ಬೇಕಾ ನೀವು, ನಿಮ್ಮ ಕಾಲು ಒತ್ತಲ್ಲ, ನಿಮ್ಮ ಕುತ್ತಿಗೆ ಒತ್ತಾರ. ನಾವು ಬೆಳಗಾವಿ ಇರ್ತೀವ್ರಿ, ಇದಕ್ಕೆ ಸಾಹಿತ್ಯ ಇದಕ್ಕ. ಇನ್ನೂ ಒಂದೊಂದು ಮಾತುಗಳು. ಮೂರು ಮಂದಿ ಹೆಣ್ಮಕ್ಳು ಏನಾಯ್ತಂದ್ರ, ಒಬ್ಬಾಕಿ ಬಾಜು ಮನಿ ಹೆಣ್ಮಗಳು ಮನಿಗೆ ಹೋದ್ರತ್ತ. ಆಕಿ ಕುತ್ತಳು ಸುಮ್ಮ, ಏ ಅಕ್ಕ ಇವು ಮಾರ್ ಮಾರ್ ಬಂದವ ಕೂದ್ರ ಇವು ಹ್ಯಾಂಗ್ ಬೆಳೆಸಿದ್ವಿ ಅದಕ್ಕೆ ಹೋದ್ರತ್ತ. ಹೆಣಲ್ರಿ. ಅಯ್ಯಕ್ಕ ಮುಂಜಾನೆ ಒಂದು ಶಾಂಪು ಹಚ್ಕೊಂಡ್ ತಲೆ ತಕೋತೀನಿ, ಈ ನಮೂನಿ ಬಾಳದವ್ ನಾವು ಕೂದ್ರ ಅಂದ್ರತ್ತ. ಅಯ್ಯ ಅಕ್ಕ ಶಾಂಪು ಕಂಪ್ನಿ ಯಾವ್ದು ಹೇಳ ಯಾಕಂದ್ರತ್ತ. ಅಯ್ಯ ನಿನಗೆ ಹೇಳೋದಂದ್ರತ್ತ ಆಕಿ. ಮತ್ತೆ ಮಧ್ಯಾಹ್ನ ಏನು ಮಾಡ್ತಾ ಯಾಕೆ ಹತ್ತು ಕೇಳ್ದತ್ತ, ಮಧ್ಯಾಹ್ನ ಒಂದು ಎಣ್ಣೆ ಹಚ್ಕೊಂಡ್ ತಲೆ ಬಾ ತಗೋತೀನಿ, ಈ ನಮೂನಿ ಬಾಳದವ್ ನಾನು ಹೆಣಲ್ಲ ಅಂದ್ರತ್ತ. ಆ ಎಣ್ಣೆ ಕಂಪ್ನಿ ಯಾವ್ದು ಹೇಳ ಯಾಕಂದ್ರೆ ಅದನ್ನು ಹೇಳಲ್ಲ ಅಂದ್ರತ್ತ. ಮತ್ತು ಸಾಯಂಕಾಲ ಏನು ಮಾಡ್ತೈತೆ ಕೇಳ್ದತ್ತ. ಸರ್ ಏನು ಇದು ಕೇಳಿ ಲಾಸ್ಟಿನ ಮಾತ, ಸಾಯಂಕಾಲ ಏನು ಮಾಡ್ತೀನಿ ಅಂದ್ರ ತಲೆ ಅಂದ ಕಿಟ್ಟಿಗೆ ಊಟಕ್ಕೆ ಸೀಸ್ತ ಒಟ್ಟು ಚೌರಿ ಇದ್ದು ಬೋಳದಲ್ಲಿ ಒಟ್ಟು ಶಾಂಪು ತೊಗೊಂಡು ಕೆಡ್ಸ್ಕೊಂಡ್ಬಿಟ್ಟಿರಿ ನೀವು. ಆಗಿನ ನಾರರ ಜಡೆಯು ನಾಗರ ಎಡೆಯಂತೆ, ಈಗಿನ ನಾರರು ಕೋಳಿ ಪುಚ್ಚದಂತೆ. ಒಬ್ಬೊಬ್ರು ಬಳ್ಳೊಳ್ಳಿ ತುರುಬಾಗ್ಯಾವ್ರಿ ಸರ್. ಅದಕ್ಕೆ ಹಿಂಗೆ ಜೋತು ಕಿತ್ತು ಕಟ್ಟಾಳೆ ಹೆಣ ಲಬ್ಬಾಕಿ. ಹ್ಞೂ ರೀ, ಇದು ಹಾರ ಆತದು ಮನೆ ಬಜಾರ್ದಾಗ ಹೊಂಟಾಳ ಕೈ ಬೀಸ್ಕೊತು. ಅದಕ್ಕೆ ಜ್ಯೋತಿರ್ಲಿಂಗೇಶ್ವರ ಮಹಾರಾಜ್ ಕಿ. ಯಾರು ಜೇಕರ್ ಹೊಡೆದ್ರೆ ಹೆಣ್ಮಕ್ಳು ಹೊಡೆಯಲ್ಲ ನೀವು. ಎಲ್ಲೆಲ್ಲ ನಳದ ಮ್ಯಾಗ ಪಾಳಿ ಬಿಟ್ಟಿದ್ದಿಲ್ಲ, ಬಸ್ಸಿನ ಬಡ್ದ ಗಲ್ಲು ಗಲ್ಲು ನಿಂದಿರ್ತೀರಿ. ಯಾಕೆ ಹೊಸ ಮಂದಿ ಬಂದಾರ ಗೊತ್ತಿದೆ, ಕೇಳಿದ್ರೆ ಮತ್ತೆ ಹೇಳ್ಬೇಕಾಗ್ತದ. ಅದಕ್ಕೆ ಯಾರೋ ಒಂದು 4 ಮಂದಿ ಹೆಣ್ಮಕ್ಳು ಮದ್ವೆ ಮಾಡ್ಕೊಂಡು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಯಾರ. ಬಸ್ ಬರೋದು ಒಂದು ಸೀಟ, ಹಸುವಾಗಿದ ಒಂದು ಸೀಟ, ನೀರಡಿಕೆ ಆಗಿದ ಒಂದು ಸೀಟ, ಗಂಡ ಮನೆಗೆ ಹೋರ್ದ ಒಂದು ಸೀಟ. ಯಾರೋ ಒಬ್ಬ ಹಿರೇ ಮನುಷ್ಯ ತಾಯಿ ಹೋದತ್ತ, ಅಯ್ಯ ತಂಗಿ ನಿನ್ನೆ ನಿಮ್ಮ ಮದುವೆ ಆಯ್ತತ್ತ, ನಿಮ್ ಗಂಡ ಸುಲತನು ಉಂಟ ಅಂತ ಬಳಿಯರ್ ಚೊಳಕತ್ರತ್ರಿ. ಬಳಿಯರ್ ಹ್ಯಾಂಗ ಹೇಳ್ತಾರ ಕೇಳಿ. ಪುಡಿ ಒಳಗ ಪುಡಿ ಕುಂಕುಮದ ಪುಡಿ, ಪುಡಿ ಒಳಗ ಪುಡಿ ಕುಂಕುಮದ ಪುಡಿ, ನಾನು ಗಂಡ ಸಿಕ್ಕಿದ್ರೆ ಕಣ್ಣ ಕಾಡ್ಪಡತಕ್ಕಿ. ಅಯ್ಯ ತಂಗಿ ನೀ ಬಿಡು ನೀ ಹಂಗೆ ಹೇಳ್ತಾನ. ಆಂಧ್ರದಾಗಿದ್ದು ಹೈದರಾಬಾದ, ಬೀದರ್ ಜಿಲ್ಲೆದು ಹುಮನಾಬಾದ, ಗುಲ್ಬರ್ಗದು ಪರ್ತಾಬಾದ, ನನ್ನ ಗಂಡ ಸಿಕ್ಕಿದ್ರೆ ಸಂಸಾರ ಬರಬಾರ್ದು ಅಂತ. ಇಲ್ಲಿ ನಮ್ಮ ಹಿರಿಯ ತಾಯಿದಾರು ಹೇಳ್ತಾರೆ, ಅವ್ರ ಹೆಸರು ಕೇಳಬೇಕು, ಗಂಡ ಹೆಸರು ಅವ್ರ ಹಿರಿಯ ಮನುಷ್ಯರ ಮಾತು ಕೇಳಿ ಸಣ್ಣ ಹೆಣ್ಮಕ್ಳು ಅವ್ರು ಹೆಂಗ ಹೇಳ್ತಾರೆ ಹಿರಿಯರಂದ್ರ, ಶಿರಹಟ್ಟಿ ಕೆರೆ ಮ್ಯಾಲ ಶ್ರೀಗಂಧದ ಮರ ಹುಟ್ಟಿ, ಶಿರಹಟ್ಟಿ ಕೆರೆ ಮ್ಯಾಲ ಶ್ರೀಗಂಧದ ಮರ ಹುಟ್ಟಿ, ನರಗುಂದದಾಗ ಬೇರೆ ಬಿಟ್ಟಾವ, ನರಗುಂದದಾಗ ಬೇರೆ ಬಿಟ್ಟಾವ, ಜ್ಯೋತಿರ್ಲಿಂಗ ಈಶ್ವರಾಧ್ಯಗೆ ನೆರಳಗ ಇದಾವ, ಎಲ್ಲ ಭಕ್ತರಿಗೆ ಸುಗಂಧ ಬೀರ್ಯಾವ, ನಮ್ಮ ರಾಯರ ಹೆಸರು ಮಹಾದೇವ. ಹಾಕ್ರಿ ಚಪ್ಪಾಳೆ, ಹಿಂಗೆ ಹೇಳ್ಬೇಕು ಯಾವ. ಇಲ್ಲಿ ಮುಂದೆ ಕೂತಾರ ಸಣ್ಣ ತೆಗ್ದಾರ, ಇವ್ರ ಸುದ್ದಿ ಕೇಳಿಲ್ಲ ದೇಶ ಸಣ್ಣ ಹೆಣ್ಮಕ್ಳು ಹೆಂಗೆ ಹೇಳ್ತಾರ ಕೇಳಿಲ್ಲ ಅನ್ನೋರಿ. ಅತ್ತತ್ತ ಸರಿ ಇತ್ತತ್ತ ಸರಿ, ಬೆಕ್ಕ ಬಂತು ಹುಷ ಗಂಡ ಹೆಸರು ಬಸ್ಯ ಅಂತ ಹೆಸರು ಗುಟ್ಟವ್ರಿ ಇವು. ಗದಿಂಬದು ಡಾಂಬಳ, ಅದು ಮುಂದದು ಹಾಂಬಳ, ನನ್ನ ಗಂಡ ಹೆಸರು ಮೂನೆ ಸೊಂಬಳ ಅಂತ. ಆ ಕಡೆ ಕಪಾಟ ಈ ಕಡೆ ಕಪಾಟ, ನನ್ನ ಗಂಡನ ತಲೆ ಪೂರ ಸಪಾಟ ಅಂತ ಹೇಳ್ತ ಬೋಳದಲ್ಲಿ. ಅದಕ್ಕೆ ಕಾಮಿಡಿ ಮಾಡಕ್ಕಾದ್ರ ಸಮಯ ಬೇಕು, ಇಲ್ಲ ನಿಮಗೆಲ್ಲ ತ್ರಾಸ ಆಗ್ತದ. ಸಮಯ ದೇವರಂತ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ಯಾರಲ್ಲ, ಅದಕ್ಕೆ ಇನ್ನ ಹೇಳ್ರಿ ಹೇಳ್ರಿ ಹೋಗ್ರಿ, ಬಳಿ ಪುರ್ಸತ್ತಿಲ್ಲ ಕಾಸಿನ ಗಳಕ್ಕೆಲ್ಲ. ನೋಡಿ ಮೊಬೈಲ್ ತೆಗೆದ್ರೆ ನಾ ದೇಶ ರೊಕ್ಕ ತೆಗೆದ್ರೆ ನಾತೀನಿ, ಇದ್ದ ಮೊಬೈಲ್ಗೆ ರೀಚಾರ್ಜ್ ಮಾಡ್ದಾಗಲ್ಲ ನನಗೆ. ಮತ್ತೆ ಇನ್ನು ಬೇರೆ ಬೇರೆ ವಿಷಯಗಳು ಹೇಳ್ಬೇಕಾದ್ರೆ ಭಾಳವ. ಅವಾಗ ಹಾಡಿದ್ನಲ್ಲ, ಅಂಗಿ ಹಳಿದಾದರೆ ಹರಿಲಿಲ್ಲ ಗುಂಡಿ, ನಿನಗೆ ಹೆಂಗಾದ್ರೂ ಉಚ್ಚಿತ ಅರಮನೆ ಕೊಂಡಿ. ನಮ್ಮ ವಿಶ್ವರಾಧ್ಯ ಸ್ವಾಮಿಗಳು ವಿಶೇಷವಾಗಿ ಅವಾಗ ಮತ್ತೆ ನಾಳೆ ಹಾಡ್ತೀನಿ, ಒಂದೇ ನುಡಿ ಹಾಡಿಬಿಟ್ಟು ಅದು ಕೂಲಿ ಮಾಡೋದು ಹಾಡ್ತೀನಿ. ಇದು ನಾವು ಉಟ್ಕೊಂಡು ಅಂಗಿ ಅಲ್ರಿ ಸರ, ಪೂರನೇ ಹಾಡ್ರಿ. ಇದು ನಾವು ಉಟ್ಕೊಂಡು ಹೆಂಗೆ ಅಲ್ರಿ, ಇದು ಹ್ಯಾಂಗೆ ಅಂದ್ರೆ ಶರೀರ ಅಂತಕ್ಕಂಥದ್ದು ಹಂಗೆ ಅದ, ಆತ್ಮ ಅಂತಕ್ಕಂಥದ್ದು ಗುಂಡೆ ಅದ್ರಿ. ಅದಕ್ಕೊಬ್ಬರು ಸಾಹಿತ್ಯಗಳು ಬರ್ದಾರ. ಅದೊಂದು 2 ನಿಮಿಷದಾಗ ಹಾಡಿ ನಾ ಮತ್ತೆ ಮುಗಿಸ್ತೀನಿ. ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡೆ, ನಿನಗ ಹ್ಯಾಂಗಾದರೂ ಹುಚ್ಚೆ ತರಮನಿ ಕೊಂಡೆ. ಯಾವ್ಯಾವ ಜನ್ಮದೊಳಗ ಏನೇನು ಕಂಡಿ, 3.5 ಮಳ ಜಾಗ ಖರೀದಿ ಮಾಡಿಕೊಂಡಿ, 7 ಪದರಿನ ಅಂಗಿ ಊಟಗೊಂಡಿ, 100 ವರ್ಷ ದುಡಿದು ದುಡಿದು ದಣ ಕೊಂಡೆ. ಅಂಗಿ ಹಳಿದಾದರೂ ಹರಿಲಿಲ್ಲ ಗುಂಡೆ, ನಿನಗ ಹ್ಯಾಂಗಾದರೂ ಹುಚ್ಚೆ ತರಮನಿ ಕೊಂಡೆ. 25 ವರ್ಷಕ್ಕ ಬಾಳಿತು ನಿನ್ನ ತಿಂಡಿ, ನಿನ್ನ ಲಗ್ನದಾಗ ಕೊಟ್ಟರ ರೊಕ್ಕಿನ ಪೆಂಡಿ. ಯಾಕೋತಮ್ಮ ನಿನ್ ಮದುವೆ ಆಗ್ಯದನ? ಇಲ್ಲ, ಮಕ್ಕಳಾಗ್ಯಾವನು? 25 ವರ್ಷಕ್ಕ ಬಾಳಿತು ನಿನ್ನ ತಿಂಡಿ, ನಿನ್ನ ಲಗ್ನದಾಗ ಕೊಟ್ಟರ ರೊಕ್ಕಿನ ಪೆಂಡಿ, ಮಡದಿ ಮನೆಗೆ ಬಂದಳ ಕಟ್ಟಗೊಂಡು ದಂಡಿ, ಆಕಿನ ಮುಖ ನೋಡಿ ಒಣಗ್ಯದ ನಿನ್ನ ಸೊಂಡಿ. ಬಾ ಅಂದ್ರೆ ಆಟೋ ಚಾಲು ಮಾಡ್ತಿ ಶರಣ ನೀನು, ಮನಿ ತೋಮ ಅಂದ್ರೆ. ಹೆಣತೆ ಬಾಳಿ ಬೆರಿಕೆ ಹೊಡಿತಾಳ ಮುಂಡಿ, ನಿತ್ಯ ತಿಲಕ ಬೇಡ್ತಾಳ ಬೋಂದ್ಯಾದ ಉಂಡಿ, ನನಗ ಮಾರಂತ ಕೊಟ್ಟಳ ಬಂಗಾರ ಗಿಂಡಿ, ಮನಿಯಾಗ ಒಂದೊಂದು ಉಳಿಯಲಿಲ್ಲ ಬಾಂಡಿ. ಮನೆಯಾಗ ಕುರಿದು ಮನೆಯಾಗ ಕರೆದು ಹೇಳ್ತಾಳ ಕುಡಿಬ್ಯಾಡ್ರಿ ಬ್ರಾಂಡಿ. ನನಗ ಇಲ್ಲಿ ಯಾರು ಕುಡಿಯಲ್ಲ ದಾರು, ಆ ಕಡೆ ಕಡಬುರಿ ದಾಟಿ ಕುಡಿದ್ರು ನಮ್ಮ ಶಾಪರಾಗ ಮೈಕ್ ಮುಟ್ಟಿ ಹೇಳ್ತೀನಿ ಅಂತ ದೇವ್ರ ಮುಟ್ಟಿ ಹೇಳೋದು, ಬರೇ ತೆಂಗಿನ ನೀರು ಕುಡಿತಾರ. ಹ್ಞೂ, ಒಬ್ಬ ಬಂದ ವಿಶ್ರಾಂತಿ ಮುತ್ತ ಹೇಳಿದ್ರು ಕುಡಿಬೇಡ ಹೋತಮ್ಮ ಕುಡಿಬೇಡ, ದೊಡ್ಡವ್ರು ಹೇಳಿದ್ರು, ಸಣ್ಣ ಯಾರು ಹೇಳಿದ್ರು ಬಿಡ್ಲಿಲ್ಲ ಸರ್. ಹೋಗಿ ಅಡಿ ಹೆಂಡತಿ ಖಾಲಿ ದಕ್ಕತ್ ಬಿದ್ನಂತ. ಯಾಕ್ರಿ ಅಂದ್ರೆ ಹೆಂಡ್ತಿ, ಅಯ್ಯ ನಾ ಕುಡಿಯೋದು ಬಿಟ್ನಂತ, ಹೆಂಡ್ತಿ ಕಾಲ್ ಹಿಡ್ಕೊಂಡು ಅಳ್ಳಕತ್ನತ್ರಿ. ಅಯ್ಯ ನನ್ನ ರಾಜ ಬಿಟ್ನತ್ರಿ, ಚಪಾತಿ ಮಾಡಿ ಊಟ ಗೀಟ ಮಾಡಿಸಿ ಮನ್ಸದಳ್ರಿ ಶಾಣ. ಮುಂಜಾನೆ ಏನು ಮಾಡ್ಯಾನ ದೇಸಾಯರೇ ಮಗವ, ಆ ತಾಯಿ ಎದ್ದಕ್ಕೆ ಮುಖ ತಕೊಂಡಾಳ, ಕೈ ತಕೊಂಡಾಳ, ಕಾಲ್ ಮೇಲೆ ನೀರು ಹಾಕೋಬೇಕತ್ತೆ, ನೀರು ಹಾಕೊಳಕತ್ತಾಳ್ರಿ. ಅವೇನು ಮಾಡ್ಯಾನ ಗಾಂಡ್ರಿ, ಕಾಲ್ ಬಿದ್ದಂಗ ಮಾಡಿ ಕಾಲನ್ ಚೈನ ಬಿಚ್ಚು ಮಾರ್ಕೊಂಡ್ ಕುಡ್ದು ಬಂದಂತ. ಇಲ್ಲಿ ಯಾರು ಕೊಡಲ್ಲ ಆ ಕಡೆ. ಮನೆಯಾಗ ಕರೆದು ಹೇಳ್ತಾಳ ಕುಡಿಬ್ಯಾಡ್ರಿ ಬ್ರಾಂಡಿ, ನನಗ ತಿಲಕ ಹಾಕ್ಯಾಳ ಆಕಳ ಕಾಲನ ಹೆಂಡಿ, ಆಕಿನೇ ತರ್ತಾಳ ಹೊತ್ತಗೊಂಡು ಹುಲ್ಲಿನ ಪೆಂಡಿ, ನಿತ್ಯ ಬಳಿತಾಳ ಆಕಳ ಕಾಲನ ಹೆಂಡಿ.
ಬೇಗ ಹಾಡತ್ತೀನಿ, ಅದು ಅನ್ನೋದೇ ಬೇಡ ಅಂತೇಳಿ. ಎಲ್ಲ ಅದು ಹಾಡಿನ ಪ್ರಾಸ ನೋಡ್ರಿ, ಬರ್ದವ್ರು ಸಾಹಿತಿಗಳು ಮಧುಗೊಂಡ ಮಹಾರಾಜ ಬರ್ದವ್ರು, ಡೊಳ್ಳಿನ ಪದರ ಇದು. ಎಲ್ಲರೊಳಗೆ ನನ್ನ ಹೆಂಡ್ತೀನಿ ದುಂಡಿ, ಆಕಿನ ತವ್ರ ಮನಿ ತಾಲೂಕ ಹಲಸಂಗಿ ಇಂಡಿ, ದೇವರ ಪೂಜೆಗೆ ತರ್ತಾಳ ತುಂಬಿಕೊಂಡು ಹೂವಿನ ಕರಂಡಿ, ನಿತ್ಯ ತೊಳಿತಾಳ ಎಣ್ಣೆ ಹಚ್ಚಿ ನನ್ನ ಮಂಡಿ. ಸಂಸಾರ ಮಾಡಿ ಮಾಡಿ ಮನೆಗೆ ಬಿತ್ತು ಕಿಂಡಿ, ಹೆಂಡರ ಮಕ್ಕಳ ನೋಡಿ ಹತ್ಯದ ನಿನಗ ಥಂಡಿ, ಹಾಳಿ ಗೊಂಗಡಿ ತೋಂಡು ಮಸುತೆಗ ಹೋಗಿ ಮಲಕೊಂಡೆ, ವಿಶ್ವರಾಜರಿಟ್ಟರೆ ಇದಕ್ಕ ಜ್ಞಾನದ ಕಿಂಡಿ. ಚಪ್ಪಾಳೆ ಅದಕ್ಕೆ ಅಮ್ಮನಿಗೆ ತಂದ ಜ್ಞಾನ ಹೇಳಕೊತ್ತ.